ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಹೇಗಿದ್ದೀರಾ? ಯೇಸು ಕ್ರಿಸ್ತನ ಕೃಪೆಯು ಸಮಾಧಾನವು ಆಶೀರ್ವಾದವು ಈ ದಿನ ದೇವರ ವಾಕ್ಯವನ್ನು ಧ್ಯಾನ ಮಾಡಲಿಕ್ಕೆ ಬಂದಿರುವಂಥ ನಿಮ್ಮ ಮೇಲೆಯೂ ನಿಮ್ಮ ಕುಟುಂಬಗಳ ಮೇಲೆಯೂ ನಿರಂತರವಾಗಿರಲಿ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಿಯ ದೇವಜನವೇ, ಈ ದಿನದ ಒಂದು ಮುಖ್ಯವಾದಂಥ ಅಂಶ ಹೊಟ್ಟೆ ಕಿಚ್ಚು ಎಂಬುದಾಗಿ. ನಾವು ಸಾಧನೆ ಮಾಡಬೇಕು ಎಂಬ ಕಿಚ್ಚಿರಬೇಕು, ನಾವು ಜಯಿಸಬೇಕು ಎಂಬ ಕಿಚ್ಚಿರಬೇಕು, ಬೆಳೆಯಬೇಕು ಎಂಬ ಕಿಚ್ಚಿರಬೇಕು. ಆದರೆ ಬೇರೊಬ್ಬರು ಸಾಧಿಸುವುದನ್ನು, ಬೇರೊಬ್ಬರು ಜಯಿಸುವುದನ್ನು, ಬೇರೊಬ್ಬರು ಬೆಳೆಯುವುದನ್ನು ನೋಡಿ ಹೊಟ್ಟೆ ಕಿಚ್ಚು ಪಡಬಾರದು. ಯಾಕೆಂದರೆ ಕೆಲವರು ಹೇಳುತ್ತಾರೆ, ಹೊಟ್ಟೆ ಕಿಚ್ಚು ಬೇರೆಯವರನ್ನು ಸುಡುವುದಕ್ಕಿಂತ ಮುಂಚೆ ನಿಮ್ಮನ್ನು ಅದು ಸುಡುತ್ತದೆ ಎಂಬುದಾಗಿ. ಯಾಕೆಂದರೆ ಹೊಟ್ಟೆ ಕಿಚ್ಚುಳ್ಳವರು ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಆ ಹೊಟ್ಟೆ ಕಿಚ್ಚಿನಲ್ಲಿ ಅನಾರೋಗ್ಯ ಉಂಟಾಗುತ್ತದೆ ಎಂದು ಬೈಬಲ್ ಹೇಳುತ್ತದೆ. ಹೊಟ್ಟೆ ಕಿಚ್ಚು ಪಡಬೇಡ, ಹೊಟ್ಟೆ ಕಿಚ್ಚು ಒಳ್ಳೆಯದಲ್ಲ ಎಂದು ಬೈಬಲ್ ಹೇಳುತ್ತದೆ. ಎಲ್ಲ ಓಕೆ, ಹೊಟ್ಟೆ ಕಿಚ್ಚು ಯಾಕೆ ಎಂದು ಕೂಡ ಕೆಲವರು ಕೇಳುತ್ತಾರೆ. ಈ ದಿನ ದೇವರು ನಮ್ಮನ್ನು ಹೊಟ್ಟೆ ಕಿಚ್ಚುಪಟ್ಟವರು, ಪಡದೇ ಇರುವಂಥವರು ಹೇಗೆ ಬೆಳವಣಿಗೆ ಆದರು, ಯಾರು ಬಿದ್ದರು ಎಂಬುದನ್ನು ವಾಕ್ಯದಿಂದ ನೋಡೋಣ. ಇದು ನಮಗೆ ಆಶೀರ್ವಾದಕರವಾಗಲಿದೆ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಜ್ಞಾನೋಕ್ತಿಗಳ ಗ್ರಂಥ 24ನೇ ಅಧ್ಯಾಯ ಮೊದಲ ವಚನ. ಕೆಟ್ಟವರನ್ನ ನೋಡಿ ಹೊಟ್ಟೆ ಕಿಚ್ಚು ಪಡಬೇಡ, ಅವರ ಸಹವಾಸವನ್ನ ಬಯಸದಿರು ಎಂದು ಬೈಬಲ್ ಹೇಳುತ್ತಾ ಇದೆ. ನನ್ನ ಪ್ರಿಯ ಜನರು, ಈಗಾಗಲೇ ನಾನು ಪ್ರಾರಂಭದಲ್ಲಿ ಹೇಳಿದ ಹಾಗೆ ನಮ್ಮನ್ನು ನೋಡಿ ಎಷ್ಟೇ ಜನರು ಹೊಟ್ಟೆ ಕಿಚ್ಚು ಪಟ್ಟುಕೊಳ್ಳಿ, ನಮ್ಮ ಸಂತೋಷ ನೋಡಿ ಹೊಟ್ಟೆ ಕಿಚ್ಚುಕೊಳ್ಪಡಬೇಕು. ನಾವು ಸಂತೋಷವಾಗಿ ಸಮಾಧಾನವಾಗಿ ಕುಟುಂಬವಾಗಿ ಬೆಳೆಯುವುದನ್ನು, ಒಟ್ಟಾಗಿರುವುದನ್ನು ನೋಡಿ ಬೆಳೆಯಬೇಕು. ಎಷ್ಟೋ ಜನರು ಸಹೋದರ ಸಹೋದರಿಯರು ಒಟ್ಟಾಗಿದ್ದರೆ ಇಷ್ಟಪಡಲ್ಲ, ಬೆಳೆದರೆ ಇಷ್ಟಪಡಲ್ಲ, ಸಾಧನೆ ಮಾಡಿದರೆ ಇಷ್ಟಪಡಲ್ಲ. ಅದೇನು ಹೇಳ್ತಾರಲ್ಲ, ಕೆಟ್ಟರೆ ಕೈಯಲ್ಲಿ ಹಿಡಿಯಲ್ಲ, ನೋಡಿದ್ರೆ ಕಣ್ಣಲ್ಲಿ ನೋಡಿಯಕ್ಕಾಗಲ್ಲ ಅಂತ. ನಾವು ಕೆಟ್ಟೋದ್ರೂ ಸುಮ್ಮನೆ ಇರಲ್ಲ, ನಾವು ಬೆಳೆದ್ರೂ ಸುಮ್ಮನೆ ಇರಲ್ಲ. ನಮ್ಮನ್ನು ನೋಡಿ, ನಮ್ಮ ಸಾಧನೆಯನ್ನು ನೋಡಿ, ನಮ್ಮ ಸಂತೋಷವನ್ನು ನೋಡಿ ಉರ್ಕೊಳ್ಳೋರು ಉರ್ಕೊಳ್ತಾನೆ ಇರಲಿ. ನಾವಂತೂ ಬೇರೆಯವರ ಮೇಲೆ ಹೊಟ್ಟೆ ಕಿಚ್ಚು ಪಡಬಾರದು. ಅಂದರೆ ಯಾರೋ ಒಂದು ಉದಾಹರಣೆಗೆ ನೀವು ನೋಡ್ತೀರಾ, ಮಕ್ಕಳನ್ನು ನೋಡ್ರಿ, ಸಣ್ಣ ಮಕ್ಕಳಿಂದನೇ 2 ವರ್ಷ ಆಗುವಾಗಲೇ, ಒಂದು ವೇಳೆ ಅದಕ್ಕಿಂತ ಮುಂಚೆ ಕೂಡ ಆ ಮಗುವು ತಮ್ಮ ತಂದೆ ತಾಯಿ ಬೇರೆ ಮಕ್ಕಳನ್ನು ಎತ್ಕೊಂಡಾಗ ಆ ಮಗುವಲ್ಲಿ ಒಂದು ದ್ವೇಷ ಬರ್ತದೆ. ಆ ಮಗುವನ್ನು ಯಾವಾಗಲೂ ಎತ್ಕೊಳ್ತದೆ ತಾನೇ. ಆದರೆ ಆ ಮಗುಗೇನೆಂದರೆ, ನನ್ನನ್ನು ಎತ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ, ಅವರನ್ನು ಎತ್ಕೊಳ್ಬಾರ್ದು. ನನಗೆ ಕೆಲಸ ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ಅವರಿಗೆ ಸಿಗಬಾರ್ದು. ನೋಡಿ, ನಮ್ಮ ಜೊತೆಯಲ್ಲಿರುವಂಥವರು ಒಂದು ವೇಳೆ ಫೇಲ್ ಆದರೂ ಪರವಾಗಿಲ್ಲ, ನಾವು ಫೇಲ್ ಆದರೆ ನಮ್ಮ ಜೊತೆಗೆ ಯಾರಾದರೂ ಫೇಲ್ ಆದರೆ ಚೆನ್ನಾಗಿರುತ್ತೆ. ನಾವು ಮಾತ್ರ ಫೇಲ್ ಆದರೆ ಅವ್ರು ಯಾಕೆ ಪಾಸ್ ಆದರು ಅಂತ ಏನು ಮಾಡ್ತಾರೆ, ಹೊಟ್ಟೆ ಕಿಚ್ಚು ಪಡ್ತಾರೆ. ಸಾಧನೆಯಲ್ಲಿ, ಬೆಳವಣಿಗೆಯಲ್ಲಿ, ಆಶೀರ್ವಾದದಲ್ಲಿ, ಆತ್ಮೀಕತೆಯಲ್ಲಿ ಕೂಡ ಕೆಲವು ಸಾರಿ ಕೆಲವರನ್ನ ನೋಡುವಾಗ ಅವರು ಮಾಡುವ ಪ್ರಾರ್ಥನೆಯನ್ನು ನೋಡಿ, ಅವರು ಆಲಯಕ್ಕೆ ಹೋಗೋದನ್ನು ನೋಡಿ, ಅವ್ರ ಕೈಯಲ್ಲಿ ಹಣ ಉಳಿಯೋದನ್ನು ನೋಡಿ, ಅವರು ಬೆಳೆಯೋದನ್ನು ನೋಡಿ, ವಾಹನ ಕೊಳ್ಳೋದನ್ನು ನೋಡಿ, ಮನೆ ಕಟ್ಟೋದನ್ನು ನೋಡಿ, ಬೆಳವಣಿಗೆ ಆಗ್ತಾ ಇರೋದನ್ನು ನೋಡಿ, ಈ ಮಕ್ಕಳು ಆ ಮಕ್ಕಳನ್ನು ನೋಡ್ತಾ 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 ಅವರು ಹೊಟ್ಟೆ ಕಿಚ್ಚು ಪಟ್ಟವರು ಅಲ್ಲೇ ಇರ್ತಾರೆ. ಹೊಟ್ಟೆ ಕಿಚ್ಚು ಯಾರ ಮೇಲೆ ಪಟ್ಟಿರ್ತಾರಲ್ಲ ಅವರು ಬೆಳವಣಿಗೆ ಆಗ್ತಾನೇ ಇರ್ತಾರೆ. ನೋಡಿ, ಹೊಟ್ಟೆ ಕಿಚ್ಚು ಅದಕ್ಕೆ ಏನಾಗ್ತಂದ್ರೆ ನಮ್ಮನ್ನು ಅದು ಸುಡುತ್ತದೆ. Devara Vaakya ಅನೇಕ ವಿಧವಾಗಿ ಅನೇಕ ಉದಾಹರಣೆಗಳೊಟ್ಟಿಗೆ ನೀವು ಅವರ ಮೇಲೆ ಹೊಟ್ಟೆ ಕಿಚ್ಚು ಪಡಬೇಡ್ರಿ, ಬದಲಾಗಿ ಪ್ರೀತಿ ಮಾಡ್ರಿ, ಎನ್ಕರೇಜ್ ಮಾಡ್ರಿ, ಅದರ ಆಶೀರ್ವಾದವು ನಿಮಗೂ ಬರುತ್ತದೆಂದು ದೇವರ ವಾಕ್ಯ ಹೇಳ್ತಾ ಇದೆ. ಈ ವಾಕ್ಯವನ್ನು ಗಮನಿಸಿದಿರಾ? ಕೆಟ್ಟವರನ್ನು ನೋಡಿ ಹೊಟ್ಟೆ ಕಿಚ್ಚು ಪಡಬೇಡ. ಅದು ನಮ್ಮ ಕೆಲಸ ಅಲ್ಲ, ಅದು ಕೆಟ್ಟವರೇ. ಅವರ ಅವರ ಜೀವಿತದಲ್ಲಿ ಅವರ ಕಾರ್ಯಗಳಲ್ಲಿ ಅವರು ಹೋಗ್ತಾರೆ. ಆದರೆ ನಾವು ಹೊಟ್ಟೆ ಕಿಚ್ಚು ಪಡಬಾರ್ದು. ಅನೇಕ ಕಾರ್ಯಗಳು ಇವತ್ತು ಈ ವಾಕ್ಯ ಕೇಳುತ್ತಿರುವಾಗಲೇ ನಿಮ್ಮ ಮನಸ್ಸಲ್ಲಿ ಯಾವುದಾದರೂ ಯಾರನ್ನಾದರೂ ನೋಡಿ, ಅವ್ರು ಯಾಕೆ ಅದು ತಗೊಂಡ್ರು, ಅವ್ರು ಯಾಕೆ ಬೆಳೆದ್ರು, ಅವ್ರಿಗೆ ಯಾಕೆ ಅದು ಸಿಕ್ತು, ಅವ್ರನ್ನೇ ಯಾಕೆ ಇಷ್ಟಪಡ್ತಾರೆ, ಅವ್ರನ್ನೇ ಯಾಕೆ ಇದು ಮಾಡ್ತಾರೆ ಅಂತ ನಿಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಳ್ಬಾರ್ದು. ಅದು ನಮಗೆ ಒಳ್ಳೆಯದು ಅಲ್ಲ ಅಂತ ಬೈಬಲ್ ಕೂಡ ಹೇಳುತ್ತಾ ಇರುವುದನ್ನು ನಿಮಗೆ ಇನ್ನೂ ಮುಂದಿನ ವಾಕ್ಯಗಳಲ್ಲಿ ತೋರಿಸಿಕೊಡುತ್ತೇನೆ. ಬೈಬಲಲ್ಲಿ ಅನೇಕರು ತಮ್ಮ ಸಹೋದರರು, ಸ್ವಂತ ಸಹೋದರರ ಮೇಲೆ ಕೂಡ ಏನು ಮಾಡ್ತಾರೆ, ಅಸೂಯೆ ಪಟ್ಟು ಕ್ರೋಧ ಮತ್ಸರದಿಂದ ಈ ಹೊಟ್ಟೆ ಕಚ್ಚಿನಿಂದ ಏನಂದರೆ ವಿರೋಧ ಮಾಡೋದನ್ನು ನಾವು ನೋಡ್ತಾ ಇದ್ದೇವೆ. ನಿಮಗೆಲ್ಲರಿಗೂ ಗೊತ್ತಿದೆ, ನಮ್ಮ ಸಹೋದರರು ಬೆಳೆದ್ರೆ ನಾವು ಖುಷಿ ಪಡಬೇಕು. ನನ್ನ ತಮ್ಮ ತಾನೇ, ನಮ್ಮ ಅಣ್ಣ ತಾನೇ, ನಮ್ಮೋರು ತಾನೇ, ನಮ್ಮ ಸಂಬಂಧಿಕ ತಾನೇ, ನನ್ನ ಸ್ನೇಹಿತ ತಾನೇ, ನನ್ನ ಸಭೆಯವರು ತಾನೇ, ಒಳ್ಳೆ ಬೆಳೀತಾ ಇದ್ದಾರಪ್ಪ ನೋಡಪ್ಪ, ನನ್ನ ಸಭೆಯವರು, ನಮ್ಮವರು, ನಮ್ಮೂರಿನವರು, ನಮ್ಮ ಕಡೆಯವರು, ನಮ್ಮ ಪಾಸ್ಟ್ರು ನೋಡಿ ಅವರು ಬೆಳೀತಾ ಇದ್ದಾರೆ, ಅವರು ಚೆನ್ನಾಗಿದ್ದಾರೆ, ನಮ್ಮೂರು ಅಂತ ಹೇಳ್ಕೊಳ್ಬೇಕು. ಈಗ ಅವರಲ್ಲಿರುವಂಥ ಯಾವುದಾದ್ರೂ ಒಂದು ಬಲಹೀನತೆಯನ್ನು ತಿಳ್ಕೊಂಡು, ಯಾವುದನ್ನು ತೆಗೆದುಕೊಂಡು ಅದನ್ನು ಇಲ್ಲಿ ಪ್ರಚಾರ ಮಾಡಿ, ಅಲ್ಲಿ ಪ್ರಚಾರ ಮಾಡಿ, ಇಲ್ಲಿ ಪ್ರಚಾರ ಮಾಡಿ. ಯಾಕೆ ಗೊತ್ತಾ? ಅವರ ಮೇಲೆ ದ್ವೇಷ, ಹೊಟ್ಟೆ ಕಿಚ್ಚು, ಅವರನ್ನ ಹೇಗಾದರೂ ಮಾಡಿ ಕೆಳಗೆ ಬೀಳಿಸ್ಬೇಕನ್ನುವಂಥ ಒಂದೇ ಉದ್ದೇಶಕ್ಕಾಗಿ ನಾವು ನೋಡುತ್ತಾ ಇರ್ತೇವೆ. ಅವರ ಮೇಲೆ ಉರಿಗೊಂಡು ಅವರನ್ನು ಬೀಳಿಸಬೇಕೆಂದು ಪ್ರಯತ್ನ ಮಾಡ್ತಾ ಇರ್ತಾರೆ. ಈ ಭಾಗದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಯೋಸೇಫನ ಕುರಿತಾಗಿ ನಮಗೆಲ್ಲರಿಗೂ ಗೊತ್ತಿದೆ. ಒಂದು ದರ್ಶನ ಬಂದಿದೆ, ಕನಸುಗಳು ಬಿದ್ದಿದ್ದಾವೆ. ನೋಡಪ್ಪ, ದೈವ ಜ್ಞಾನದಿಂದ ದೈವ ಕಾರ್ಯಗಳಿಂದ ಬಿದ್ದಿದ್ದಾರೆ, ನನ್ನ ತಮ್ಮನ್ನು ಚೆನ್ನಾಗಿ ದರ್ಶನ ನೋಡ್ತಾ ಇದ್ದಾನೆ ಅಂತ ಸಂತೋಷ ಪಡೋದನ್ನು ಬಿಟ್ಟು ಅವನ ಕುರಿತಾಗಿ ಏನು ಮಾಡಿದ್ರು ಸಹೋದರರು? ಹೊಟ್ಟೆ ಕಿಚ್ಚು ಪಟ್ಟರು. ತಂದೆ ಮಗನಿಗೆ ತಂದುಕೊಟ್ಟಂಥ ವಸ್ತ್ರವನ್ನು ನೋಡಿ, ಅರೆ ನಮ್ಮ ತಂದೆ ನೋಡು, ನನ್ನ ತಮ್ಮನಿಗೆ ಒಂದು ಹೊಸ ವಸ್ತ್ರವನ್ನು ತಂದು ಕೊಟ್ಟಿದ್ದಾರೆ, ಚೆನ್ನಾಗಿದೆ ನಿನಗೆ ಅಂತ ಖುಷಿ ಪಡೋದನ್ನು ಬಿಟ್ಟುಬಿಟ್ಟು ಹೊಟ್ಟೆ ಕಿಚ್ಚು ಪಟ್ಟರೆ ಏನು ಪ್ರಯೋಜನ ಇಲ್ಲ. ದೇವಜನವೇ, ನಾನು ಇವತ್ತು ನಿಮ್ಮೊಟ್ಟಿಗೆ ಒಂದು ಸಲಹೆ ಹೇಳ್ತಾ ಇದ್ದೇನೆ. ನೀವು ಹೊಟ್ಟೆ ಕಿಚ್ಚು ಪಡದೆ ಅವರನ್ನು ಆಶೀರ್ವದಿಸಿದರೆ ಒಳ್ಳೆಯದು, ಚೆನ್ನಾಗಿದೆ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ ಅಂತ ಹೇಳ್ರಿ. ನಿಮಗೂ ದೇವರು ಕೊಟ್ಟಿಲ್ಲ ಅಂದರೆ ಅವಾಗ ಕೇಳ್ರಿ. ಯಥಾರ್ಥ ಮನಸ್ಸಿನಿಂದ ನೀವು ನಾನು ಕೂಡ ಚೆನ್ನಾಗಿದೆ ಅಂತೇಳಿ ಮನಸ್ಸಲ್ಲಿ ದೇವರೇ ಇವ್ರಿಗೆ ಕೊಟ್ಟಿದ್ದೀರಾ, ಸಂತೋಷ, ನನಗೂ ಬೇಕಪ್ಪ ಅನ್ನುವ ಆಸೆ ಇದ್ದರೆ, ನೀವು ಒಳ್ಳೆಯ ಮನಸ್ಸಿನಿಂದ ಹರಸಿ ನೀವು ಬೇಡಿದರೆ ನಿಮಗೂ ದೇವರು ಕೊಡ್ತಾನೆ. ಆದರೆ ಇವ್ರಿಗೆ ಯಾಕೆ ಸಿಕ್ತೋ, ಹೊರಗಡೆ ನಗ್ನಗ್ತಾ ಒಳಗಡೆ ಹಂಗೆ ಹ್ಞೂ ಅಂತ ಇರಬಾರ್ದು. ನಮ್ಮ ಮನಸ್ಸೇ ಕೆಡುತ್ತೆ. ಇನ್ನೊಂದು ಹೇಳುತ್ತೆ ಬೈಬಲು, ನಮ್ಮ ಎಲುಬುಗಳಿಗೆ ಅದು ಕೆಟ್ಟದ್ದಂತೆ. ಹೌದು, ನಮ್ಮ ದೇಹಕ್ಕೆ ಅದು ಆರೋಗ್ಯಕ್ಕೆ ಹಾನಿಕರ. ಬೈಬಲ್ ಹೇಳ್ತಾ ಇರೋದು ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳ್ತಾ ಇದೆ. ಜ್ಞಾನೋಕ್ತಿಗಳ ಗ್ರಂಥದಲ್ಲಿ ಅದರ 14ನೇ ಅಧ್ಯಾಯ 30ನೇ ವಚನದಲ್ಲಿ, ಶಾಂತಿ ಗುಣವು ದೇಹಕ್ಕೆ ಜೀವಾಧಾರವು, ಕ್ರೋಧವು ಎಲುಬಿಗೆ ಕ್ಷಯವು ಅಂತ ಹೇಳುತ್ತದೆ. ಅಂದರೆ ಇದು ಕ್ರೋಧ ಏನು, ಈ ಹೊಟ್ಟೆ ಕಿಚ್ಚು ಅನ್ನೋದಿದೆಯಲ್ವಾ, ಆ ಹೊಟ್ಟೆ ಕಿಚ್ಚು ಕ್ರೋಧ ಅನ್ನುವಂಥದ್ದು ಎಲುಬಿಗೆ ಕ್ಷಯ ಅಂತೆ. ನೋಡಿ, ಚರ್ಮಕ್ಕೆ ಮೇಲೆ ಬಂದರೆ ಏನಾದರೂ ಒಂದು ಪೌಡ್ರೋ ಏನಾದರೂ ಒಂದು ಕ್ರೀಮು ಹಾಕಿ ಏನೋ ಮಾಡಿ ಅದನ್ನು ಸರಿ ಮಾಡ್ಕೋಬೋದು. ಮಾಂಸದಲ್ಲಿ ಬಂತ ಅದನ್ನು ಸರಿ ಮಾಡ್ಬೋದು. ಒಂದು ವೇಳೆ ರಕ್ತದಲ್ಲಿ ಬಂತ ಅದಕ್ಕೂ ಏನು ಮಾಡ್ಬೋದು. ಎಲುಬಿನಲ್ಲಿ ಒಳಗಡೆ ಇರೋದು ಎಲುಬು, ಆ ಎಲುಬಿನ ಒಳಗಡೆ ನಿಮಗೆ ಒಂದು ವೇಳೆ ಕ್ಷಯ ಬಂತು ಅಂದರೆ, ಕ್ಷಯ ರೋಗ ನಿಮಗೆ ಗೊತ್ತಲ್ವಾ, ಆ ಕ್ಷಯ ರೋಗ ಬಂತು ಅಂದರೆ ಅದು ಒಳಗೆ ಕೆಲಸ ಮಾಡ್ತದೆ. ಅದನ್ನು ನಾವು ಅಷ್ಟು ಸುಲಭವಾಗಿ ತೆಗೀಲಿಕ್ಕೆ ಆಗೋದಿಲ್ಲ. ಈ ಕ್ರೋಧ ಏನು, ಈ ಮತ್ಸರ ಇಲ್ಲವೇ, ಅಸೂಯೆ ಇಲ್ಲವೇ, ಹೊಟ್ಟೆ ಕಿಚ್ಚು, ಈ ಥರದ ಪದಗಳನ್ನು ಹೇಳ್ತೇವೋ, ಇದು ನಮಗೆ ಒಂದು ಎಲುಬುಗೆ ಕ್ಷಯ ಅಂತೆ. ಅದು ಬಹಳ ಡೇಂಜರ್. ಅದು ಮೇಲೆ ಮೇಲಿನ ಸಮಸ್ಯೆಗಳನ್ನು ಸರಿಪಡಿಸ್ಬೋದು, ಆಳವಾಗಿರುವ ಎಲುಬಿನಲ್ಲಿ ಸಿಕ್ಕಿಕೊಂಡಿರುವ ಸಮಸ್ಯೆಯನ್ನು, ರೋಗವನ್ನು ಎಲ್ಲಿಂದ ನಾವು ತೆಗೀಲಿಕ್ಕೆ ಸಾಧ್ಯ ಆಗ್ತದೆ? ನೋಡಿ, ಆ ಹೊಟ್ಟೆ ಕಿಚ್ಚಿನಿಂದ ಸಹೋದರರು ಯೋಸೇಫನನ್ನು ಏನು ಮಾಡಿಬಿಟ್ರು? ಗುಣಿಯಲ್ಲಿ ಹಾಕ್ಬಿಟ್ರು, ಮಾರ್ಬಿಟ್ರು. ಆದರೆ ಇವರ ಹೃದಯದಲ್ಲಿ ಯಾವಾಗಲೂ ನಾವಿಂಥ ಕೆಲಸ ಮಾಡಿದ್ವಲ್ಲ ಅನ್ನುವಂಥ ವೇದನೆ, ನೋವು, ಸಮಸ್ಯೆ, ಕಣ್ಣೀರು ಇವರಿಗೆ ಉಳಿದೇ ಉಳಿದಿತ್ತು. ಆದರೆ ಯೋಸೇಫನು ಅದರ ಕುರಿತಾಗೆಲ್ಲ. ಯೋಸೇಫನು ಪೋಟಿಪರ್ನ ಮನೆಯಲ್ಲಿ ಸರ್ವದರ ಮೇಲೆಯೂ ಅಧಿಕಾರಿಯಾದನು. ಆನಂತರ ಪ್ರಧಾನಮಂತ್ರಿಯಾದನು. ಅನೇಕರು ಇವನನ್ನು ಸೆಲ್ಯೂಟ್ ಮಾಡಿ ನಮಸ್ಕಾರ ಸರ್ ಅಂದರು. ಕೊನೆಗೆ ಇವರೂ ಗೋಡಿಯಾಗಿ ಅವನ ಮುಂದೆ ಅಡ್ಡ ಬೀಳುವ ಹಾಗೆ ಆಯಿತು. ಹೊಟ್ಟೆ ಕಿಚ್ಚು ಪಟ್ಟವರನ್ನ ಹೊಟ್ಟೆ ಕಿಚ್ಚು ಸುಟ್ಟಿತು. ಆದರೆ ಹೊಟ್ಟೆ ಕಿಚ್ಚಿಗೆ ಒಳಗಾದವರು ಕೆಲವು ಸಾರಿ ನೋವು ಅನುಭವಿಸಿದ್ರು ಕೂಡ ಕೊನೆಯಲ್ಲಿ ಅವರ ಆಶೀರ್ವಾದವನ್ನು ಹೊಂದಿದರು ಎಂದು ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ದೇವರ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಗಲಾತ್ಯದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 19ನೇ ವಾಕ್ಯ ಹೇಳುತ್ತದೆ, ಶರೀರ ಭಾವದ ಕರ್ಮಗಳು ಪ್ರಸಿದ್ಧವಾಗಿಯೇ ಅವೆ. ಯಾವೆಂದರೆ ಜಾರತ್ವ, ಬಂಡುತನ, ನಾಚಿಕೆ ಕೇಡಿತನ, ವಿಗ್ರಹಾರಾಧನೆ, ಮಾಟ, ಹಗೆತನ, ಜಗಳ, ಹೊಟ್ಟೆ ಕಿಚ್ಚು, ಸಿಟ್ಟು ಅಂತ ಹೇಳ್ತಾ ಇದೆ. ನೋಡಿ, ಈ ಶರೀರ ಭಾವದ ಕರ್ಮಗಳು ಅಂತ, ಶರೀರ ಭಾವದ ಕೆಲಸಗಳು ಏನಿದೆಯಲ್ವಾ, ಈ ಹೊಟ್ಟೆ ಕಿಚ್ಚು ಅನ್ನೋದೊಂದು ಇಲ್ಲಿ ಭಾಗ ತೆಗೆದುಕೊಂಡಿದೆ. ಇವತ್ತು ನಾವು ಕೆಲಸ ಮಾಡುವ ಜಾಗದಲ್ಲಿ ಕೆಲವು ಸಾರಿ ಬೈಬಲಲ್ಲಿ ಕೂಡ ಇದೆಯಲ್ವಾ, ಒಬ್ಬ ಯಜಮಾನ ಹೋಗ್ಬಿಟ್ಟು ಒಬ್ಬನ್ನ ಬೆಳಿಗ್ಗೆ ಕರೀತಾನೆ, ಕೆಲ್ಸಕ್ಕೆ ಬರ್ತೀಯಪ್ಪ ಬಾ, ಸರಿ ನಾನು ಇಷ್ಟು ರೂಪಾಯಿ ಕೊಡ್ತೇನೆ ನಿನಗೆ ಅಂತ ಹೇಳಿದರು. ಸರಿ ಅಂತ ಅವನನ್ನು ಕೆಲಸಕ್ಕೆ ತೆಗೆದುಕೊಂಡ. ಮಧ್ಯಾಹ್ನ ಆಗುವಾಗ ಮಾರ್ಕೆಟಲ್ಲಿ ಹೋಗಿ ನೋಡ್ತಾನೆ, ಇನ್ನೊಬ್ಬನ ಸುಮ್ಮನೆ ಇರ್ತಾನೆ, ಕೆಲಸ ಇಲ್ದಿರ ಬಾಪ ಕೆಲಸ ಮಾಡು, ನೋಡಿ ನಿನಗಿಷ್ಟು ಸಂಬಳ ಕೊಡ್ತೇನೆ, ಸರಿ ಅಂತ ಒಪ್ಕೊಂಡ. 3 ಗಂಟೆ ಆಗುವಾಗ ಇನ್ನೊಬ್ಬರನ್ನ ಕರೀತಾನೆ, ಕರೆದುಬಿಟ್ಟು ಬಾಪ ಕೆಲ್ಸಕ್ಕೆ ಬಾ ಅಂತ ಕರೀತಾನೆ. ಈಗ ಮಧ್ಯಾಹ್ನ 3 ಗಂಟೆಗೆ ಬಂದವರಿಗೆ ಒಂದು 50 ರೂಪಾಯಿ ಕೊಟ್ಟಿದ್ರೆ ಈ ಬೆಳಗ್ಗೆ ಅವನೇನು ಅಂದ್ಕೊಳ್ತಾನೆ, ಇಲ್ಲವೇ 11, 12 ಗಂಟೆಗೆ ಬಂದವನೇ ಅಂದ್ಕೊತಾನೆ, ಓ 3 ಗಂಟೆಗೆ ಬಂದವನಿಗೆ ಇಷ್ಟು ಕೊಟ್ಟರೆ ನನಗಿನ್ನೂ ಜಾಸ್ತಿ ಕೊಡ್ತಾನೆ, ಬೆಳಿಗ್ಗೆನೇ ಬಂದಿರೋ ನನಗಿನ್ನೂ ಜಾಸ್ತಿ ಕೊಡ್ತಾನೆ ಅಂತ ಅಂದ್ಕೊಳ್ತಾರೆ. ಆದರೆ ಕೊನೆಗೆ ಏನಾಗ್ಬಿಡುತ್ತಂದರೆ, ಇಲ್ಲಿ ಯಜಮಾನ ಹೇಳ್ತಾನೆ, ಅವನಿಗೂ ಸೇಮ್, ಇವನಿಗೂ ಸೇಮ್, ಇವನಿಗೂ ಸೇಮ್. ನಾವು ಅಂದ್ಕೊಳ್ತೇವೆ ಮೋಸ ಅಂತ. ಆದರೆ ಅವನೇನು ಹೇಳ್ತಾನೆ, ಬೆಳಿಗ್ಗೆ ಕರೆದಾಗ ನಾನು ಇಷ್ಟು ಕೊಡ್ತೇನೆ ಅಂತ ಕರೆದಿದ್ದ, ಮಧ್ಯಾಹ್ನ ಕರೆದವನು ಇಷ್ಟು ಕೊಡ್ತೀನಿ ಅಂತಿದ್ದ. ತೀರ್ಮಾನ ಅವ್ರದ್ದಾದ್ರೆ ಏನಂದರೆ, ತನಗೆ ಯಜಮಾನ ಹೇಳಿದ್ದು ಸಿಕ್ತಲ್ಲಪ್ಪ ಅಂತ ಅವನು ಖುಷಿ ಪಡದೆ ಅವ್ರೇನು ಮಾಡ್ತಾರೆ, ಬೇರೆಯವ್ರ ಕೈಯಲ್ಲಿ ಏನು ಕೊಟ್ಟಿದ್ದಾರೆ, ಅವ್ರಿಗೆ ಎಂಥದ್ದು ಸಿಕ್ಕಿದೆ, ಅವ್ರ ಪ್ಲೇಟಲ್ಲಿ ಏನು ಬಿದ್ದಿದೆ, ಅವ್ರ ಮನೇಲಿ ಏನು ತಂದಿದ್ದಾರೆ ನೋಡಿ, ಅದು ಏನಾಗ್ಬಿಡುತ್ತಂದರೆ ಹೊಟ್ಟೆ ಕಿಚ್ಚು ನಮಗೆ ಸ್ಟಾರ್ಟ್ ಆಗ್ಬಿಡ್ತದೆ. ನಮಗೆ ನಿದ್ದೆ ಬರಲ್ಲ, ನಮಗೆ ಮನಸ್ಸಿಗೆ ನೆಮ್ಮದಿ ಇರಲ್ಲ. ಓ, ಅವರು ಚೆನ್ನಾಗಿರುವ ಸೀರೆ ಕಟ್ಟಿದ್ದಾರೆ, ಅವರು ಚೆನ್ನಾಗಿರುವಂಥ ಮೇಕಪ್ ಮಾಡ್ಕೊಂಡಿದ್ದಾರೆ, ಅವರು ಚೆನ್ನಾಗಿರೋ ವಾಹನ ಕೊಂಡಿದ್ದಾರೆ. ಅರೆ, ದೇವರು ನನಗೆ ಕೊಟ್ಟಿರುವುದರಲ್ಲಿ ದೇವರೇ ನನಗಿದು ಕೊಟ್ಟಿದ್ದೀಯ, ನನಗೆ ಸಾಕಪ್ಪ. ಅವರು ಸ್ಪೀಡಾಗಿ ಹೋಗಲಿ, ಅವರು ಆರಾಮಾಗಿ ಹೋಗಲಿ, ಅವರು ಎಲ್ಲಾದರೂ ವಾಸ ಮಾಡಲಿ, ಆದರೆ ನಾನು ಇದರಲ್ಲಿ ಇರೋದ್ರಲ್ಲಿ ತೃಪ್ತಿಯಾಗಿರ್ತೇನೆ ಅಂತ ನಾವು ಸಂತೋಷಪಟ್ಟರೆ ಸಂತುಷ್ಟಿ ಸಹಿತವಾದಂಥ ಭಕ್ತಿಯು ದೊಡ್ಡ ಲಾಭ. ಸಂತೃಪ್ತಿ ನಮಗೆ ಇನ್ನೂ ಸಂತೃಪ್ತಿಯನ್ನು ಕೊಡುತ್ತದೆ, ಇನ್ನೂ ಸಂತೋಷ ಆಶೀರ್ವಾದ ತರುತ್ತದೆ. ಆದರೆ ಹೊಟ್ಟೆ ಕಿಚ್ಚು ಪಡುವುದರಿಂದ ನಮ್ಮ ಎಲುಬಿಗೆ ಕ್ಷಯ ಅಂತೆ. ನಮಗೆ ಯಾವುದೇ ಅದು ಏನಾಗುತ್ತೆ, ಇನ್ನೂ ಅದು ಶರೀರಭಾವದ ಕರ್ಮ, ಅದು ತೊಂದರೆ ಅಂತ ಹೇಳುತ್ತದೆ. ಜ್ಞಾನೋಕ್ತಿಗಳ ಗ್ರಂಥದಲ್ಲಿ 24:19 ಕೆಡುಕರ ಮೇಲೆ ಉರಿಗೊಳ್ಳದಿರು, ದುಷ್ಟರನ್ನ ನೋಡಿ ಹೊಟ್ಟೆ ಕಿಚ್ಚು ಪಡಬೇಡ ಎಂದು Devara Vaakya ಹೇಳುತ್ತಾ ಇದೆ. ಕೆಟ್ಟವನ್ನು ನೋಡಿದ್ದು ಅವರು ಕೆಟ್ಟತನ ಇದೆಯಾ, ಬಿಟ್ಬಿಡು, ನೀನು ಅದನ್ನು ಚಿಂತೆ ಮಾಡಬೇಡ, ಅದನ್ನು ಸರಿಪಡಿಸೋಕ್ಕೆ ನೀನು ಯಾರು, ಅದು ತಪ್ಪು ಅಂತ ಹೇಳಲಿಕ್ಕೆ ನೀನು ಯಾರು, ಅದನ್ನು ಹೇಳಬೇಕಾಗಿಲ್ಲ. ಅವು ಸರಿಪಡಿಸಲಿಕ್ಕೆ ದೇವರಿದ್ದಾನೆ. ನಿನ್ನ ಕೆಲಸ ನೀನು ನೋಡ್ಕೋ, ನಿನ್ನ ಹೃದಯವನ್ನು ಅದು ಸುಡದಿರಲಿ, ನಿನ್ನ ಆಶೀರ್ವಾದವನ್ನು ಸುಡದೇ ಇರಲಿ, ನಿನಗೆ ಬರಬೇಕಾದಂಥ ಕೃಪೆಯನ್ನು ಸುಡದೇ ಇರಲಿ, ನಿನಗೆ ಬೇಕಾದ ಆಶೀರ್ವಾದ ದೇವರು ಕೊಡ್ತಾನೆ ಅಂತ ದೇವರ ವಾಕ್ಯ ಹೇಳುತ್ತದೆ. ಅಪೊಸ್ತಲರ ಕೃತ್ಯಗಳಲ್ಲಿ 17ನೇ ಅಧ್ಯಾಯ 5ನೇ ವಚನದಲ್ಲಿ ಯಹೂದ್ಯರು ಹೊಟ್ಟೆ ಕಿಚ್ಚು ಪಟ್ಟು ಪೇಟೆಯಲ್ಲಿ ತಿರುಗಾಡುವ ಕೆಲವು ಪೋಕರನ್ನು ಕರೆದುಕೊಂಡು ಬಂದು ಗುಂಪುಗೂಡಿಸಿ ಊರೆಲ್ಲ ಗದ್ದಲ ಎಬ್ಬಿಸಿ ಪೌಲ ಸೀಲರನ್ನು ಪಟ್ಟಣದ ಸಭೆಗೆದುರಿಗೆ ತರಬೇಕೆಂದು ಅವರನ್ನು ಹುಡುಕುತ್ತಾ ಯಾಸೋನನ ಮನೆ ಮೇಲೆ ಬಿದ್ದರು ಅಂತ ನಾವು ನೋಡ್ತಾ ಇದ್ದೇವೆ. ನೋಡಿ, ಯಹೂದ್ಯರು ಹೊಟ್ಟೆ ಕಿಚ್ಚು ಪಟ್ಟು ಯಾರನ್ನೋ ಕರ್ಕೊಂಡು ಬಂದು ಗಲಭೆ ಎಬ್ಬಿಸಿ ತೊಂದರೆ ಮಾಡ್ತಾರೆ. ಅದರಿಂದ ಯಹೂದ್ಯರಿಗೆ ಏನು ತೊಂದರೆ ಏನಾಯಿತು? ಅವರ ದುಡ್ಡು ವೇಸ್ಟ್ ಆಯಿತು, ಅವರ ಮನಸ್ಸು ಕೆಡಿತು, ಅವರ ಆರೋಗ್ಯ ಕೆಡಿತು, ಅವರ ಹೆಸರು ಕೆಡಿತು. ಆದರೆ ಇವರ ವಿರುದ್ಧವಾಗಿ ನಿಂದೆ ಹಾಕಬಹುದು. ದೇವರು ಪೌಲ ಸೀಲರನ್ನ ಅತಿಶಯವಾಗಿ ಕಾಪಾಡ್ತಾನೆ. ನಿಮಗೆಲ್ಲ ಗೊತ್ತಿದೆಯಲ್ಲ, ಅತಿಶಯವಾಗಿ ಕಾಪಾಡ್ತಾನೆ. ನಮ್ಮ ವಿರುದ್ಧವಾಗಿ ಇಲ್ಲ ಸಲ್ಲದೆ ಸುಮ್ಮನೆ ಹೊಟ್ಟೆ ಕಿಚ್ಚು ಪಡೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ. ನಿಮಗೆ ಗೊತ್ತಿದೆ, ಸೌಲನು ದಾವೀದನ ಮೇಲೆ ಹೊಟ್ಟೆ ಕಿಚ್ಚು ಪಡ್ತಾನೆ. ಏನು ಈ ಉದಾಹರಣೆಗೆ, ದಾವೀದನು ಒಳ್ಳೆ ವೀರ, ತನ್ನ ಸೈನ್ಯದಲ್ಲಿದ್ದಾನೆ, ಚೆನ್ನಾಗಿ ಯುದ್ಧ ಮಾಡ್ತಾನೆ, ಜಯ ಸಿಗ್ತಾ ಇದೆ ಅವನ ಮೂಲಕವಾಗಿ, ಸಂತೋಷ ಪಡಬೇಕಾಯಿತು. ಆದರೆ ಯಾವಾಗ ಹೊಟ್ಟೆ ಕಿಚ್ಚು ಪಟ್ಟು ಅವನನ್ನು ಕೊಲ್ಲಬೇಕೆಂದು ಪ್ರಯತ್ನಿಸಿದನೋ ನೋಡಿ, ಆ ನಿಜವಾಗಿಯೂ ದೇವರು ಸೌಲನನ್ನು ಕೆಳಗಾಕಿ ದಾವೀದನನ್ನು ಮೇಲಕ್ಕೆ ಎತ್ತಿದನು. ಇದನ್ನ ಹೊಟ್ಟೆ ಕಿಚ್ಚು ಪಡೋದ್ರಿಂದ ಆಪೋಸಿಟ್ ಇರುವಂಥ ವ್ಯಕ್ತಿಗೆ, ವಿರೋಧಿಗೆ ಲಾಭ ಆಗ್ತದೆ ಹೊರತು ನಮಗೆ ಲಾಭ ಆಗಲ್ಲ. ನಮ್ಮಲ್ಲಿ ಅದೇ ನಾನು ಹೇಳಿದಲ್ಲ, ಕಿಚ್ಚಿರಬೇಕು. ದೇವರೇ, ನಾನು ಪ್ರಾರ್ಥನೆಯಲ್ಲಿ ಬೆಳೀಬೇಕು, ಆದಾಯ ಮಾಡಬೇಕು, ಆಶೀರ್ವಾದ ಹೊಂದಬೇಕು, ರಾತ್ರಿಯಾಗಲಿ ಕಷ್ಟಪಡಬೇಕು, ಶರೀರವನ್ನು ಕಾಪಾಡಿಕೊಳ್ಬೇಕು, ಮನಸ್ಸನ್ನು ಕಾಪಾಡಿಕೊಳ್ಬೇಕು, ಕುಟುಂಬವನ್ನು ಕಾಪಾಡಿಕೊಳ್ಬೇಕೆಂಬ ಕಿಚ್ಚು ಇರಬೇಕು. ಆದರೆ ಹೊಟ್ಟೆ ಕಿಚ್ಚಿರಬಾರ್ದು. ಅಂದರೆ ಅದರೇನು, ಹೊಟ್ಟೆಯಲ್ಲಿ ಕಿಚ್ಚಂದರೆ ಅದು ಬೇರೆಯವರ ಮೇಲೆ ಅಸೂಯೆ ಪಡೋದು, ಮತ್ಸರ ಪಡೋದು, ಕ್ರೋಧ ಮಾಡಿಕೊಳ್ಳೋದು, ಕೋಪ ಮಾಡಿಕೊಳ್ಳೋದು, ಇದೆಲ್ಲವೂ ಹೊಟ್ಟೆ ಕಿಚ್ಚಿಗೆ ಸಂಬಂಧಪಟ್ಟಿರ್ತದೆ. ಈ ದಿನ ದೇವರ ವಾಕ್ಯವನ್ನು ಕೇಳುತ್ತಿರುವ ನನ್ನ ಪ್ರೀತಿಯ ಸಹೋದರಿ ಸಹೋದರ, ನೀವು ನಾನು ಹೊಟ್ಟೆ ಕಿಚ್ಚು ಪಡಬಾರ್ದು. ಇನ್ನೊಂದು ಒಂದು ಕ್ಲಾಸಿಕ್ ಆದಂಥ ಎಕ್ಸಾಂಪಲ್ ಬೈಬಲಲ್ಲಿದೆ, ಪ್ರಾರಂಭದಲ್ಲಿ ಉದ್ಭವವಾಗಿದ್ದು ಏನಂದರೆ, ಸಹೋದರರಿಬ್ಬರು ನಾವು ನೋಡ್ತಾ ಇದ್ದೇವೆ, ಏಬೇನ ಮತ್ತು ಕಾಯಿನ, ಅದಲ್ವಾ? ಏಬೇಲ ಮತ್ತು ಕಾಯಿನ ಇಬ್ಬರನ್ನೂ ದೇವರು ಹೇಳ್ತಾನೆ, ನನಗೆ ನೀವು ಕಾಣಿಕೆಗಳನ್ನು, ನೀವು ಮಾಡಿರುವ ಆದಾಯದಲ್ಲಿ ಕಾಣಿಕೆಗಳನ್ನು ತಗೊಂಬನ್ರಿ ಅಂತ ಹೇಳಿದರು. ಈ ದಿನ ನೀವು ನಾನು ಕೂಡ ದೇವರು ನಮಗೆ ಕೊಟ್ಟ ಆಶೀರ್ವಾದದಲ್ಲಿ ದೇವರಿಗೆ ಮೋಸ ಮಾಡದೆ, ದೇವರನ್ನ ಎತ್ತಿಟ್ಟುಕೊಳ್ಳದೆ ನಾವೇನು ಮಾಡ್ತೀವಿ, ಇದು ದೇವರು ನನಗೆ ಕೊಟ್ಟಿದ್ದಪ್ಪ, ಇದರಲ್ಲಿ ಸ್ವಲ್ಪ ನಾನು ದೇವರಿಗಂತ ಕಾಣಿಕೆ ಕೊಡ್ತೀನಿ, ದೇವರಿಗೆ ಸಮರ್ಪಿಸ್ತೀನಿ ಅಂತ ಹಿಂತಿರುಗಿ ಕೊಡುವಾಗ ಒಳ್ಳೆಯ ಮನಸ್ಸಿನಿಂದ, ಪೂರ್ಣ ಮನಸ್ಸಿನಿಂದ ನಾವು ಕೊಡುವುದಾದರೆ ದೇವರು ಅದನ್ನು ಅಂಗೀಕಾರ ಮಾಡಿಕೊಳ್ತಾನೆ. ಆದರೆ ಇದೇನು ಮಾಡಿಬಿಟ್ಟ, ಕಾಯಿನನು ತನ್ನ ಕಾಣಿಕೆಯನ್ನು ದೇವರಿಗೆ ಸಮರ್ಪಿಸುವುದರ ಬದಲಾಗಿ ಏಬೇಲನ ಕಾಣಿಕೆಯನ್ನು ನೋಡ್ತಾ ಇದ್ದಾನೆ. ಏಬೇಲನ ಕಾಣಿಕೆಯನ್ನು ದೇವರು ಅಂಗೀಕರಿಸಿದನಲ್ವಾ ಅನ್ನುವಂಥ ಉದ್ದೇಶದಿಂದ ನಾವು ನೋಡ್ತಾ ಇದ್ದೇವೆ, ಕಾಯಿನನು ಏಬೇಲನ ಮೇಲೆ ಹೊಟ್ಟೆ ಕಿಚ್ಚುಪಟ್ಟನ. ಸ್ವಂತ ಸಹೋದರ ಇಬ್ಬರೇ ಇದ್ದಾರೆ, ಯಾಕೆ ಬಿಡಪ್ಪ ನನ್ನ ತಮ್ಮನು ಒಂಥರ ಕೊಟ್ಟಿದ್ದಾನೆ, ನಾನೊಂಥರ ಕೊಡ್ತಾ ಇದ್ದೀನಿ ಅಂತ ಅನ್ಕೋಬೋದಲ್ಲ. ಮನುಷ್ಯರಲ್ಲಿ ತುಂಬ ಜನರಲ್ಲಿ ಇರುವ ಈ ಹೊಟ್ಟೆ ಕಿಚ್ಚು ಇಲ್ವಾ? ಖಂಡಿತ ಹೊಟ್ಟೆ ಕಿಚ್ಚು ಇರ್ತದೆ. ತುಂಬ ಜನರಲ್ಲಿರುವಂಥ ಈ ಹೊಟ್ಟೆ ಕಿಚ್ಚು ಕೊನೆಗೆ ಏನಾಗ್ಬಿಡ್ತು, ಕಾಯಿನನು ಸ್ವಂತ ಸ್ತಮ್ಮನಾದ ಏಬೇಲನ ಮೊದಲ ಕೊಲೆ ಮಾಡಿಬಿಟ್ಟ. ಆದರೆ ಏಬೇಲನ ರಕ್ತವು ದೇವರಿಗೆ ಮೊರೆ ಇಟ್ಟಿತ. ದೇವರು ಹೇಳ್ತಾನೆ, ನಿನಗೆ ನಾನು ನ್ಯಾಯ ತೀರಿಸ್ತೀನಿ ಅಂತ ಹೇಳ್ತಾನೆ. ಈ ದಿನದ ನನ್ನ ಪ್ರಿಯ ದೇವಜನವೇ, ಅಸೂಯೆ ಪಡುವುದರಿಂದ ಈ ರೀತಿಯಾಗಿ ಆಗ್ತದೆ. ಯಾಕೋಬನು ಮತ್ತು ಏಸಾವನ ಜೀವಿತಗಳನ್ನು ನೋಡ್ರಿ, ಇದೆಲ್ಲ ಬೈಬಲಲ್ಲಿ ತಪ್ಪು ಬರೆಯಲ್ಪಟ್ಟಿದೆ ಅಂತಲ್ಲ, ಬದಲಾಗಿ ನಾವು ಕಲಿಯಬೇಕಾಗಿ. ಎಷ್ಟೋ ಜನರು ಪ್ರತ್ಯೇಕವಾಗಿ ಅತ್ತೆ ಸೊಸೆ ಮೇಲೆ ವಿನಾಕಾರಣ ಹೊಟ್ಟೆ ಕಿಚ್ಚು ಪಡ್ತಾರೆ. ಯಾಕೆ ಹೊಟ್ಟೆ ಕಿಚ್ಚು ಪಡೋದು? ಅಪ್ಪ ನಾ ಬಿಡಪ್ಪ, ಏನೋ ನಮ್ಮ ಮನೆಗೆ ಒಬ್ಬ ಆಕೆ ಬಂದಿದ್ದಾಳೆ, ಮನೇನ ಚೆನ್ನಾಗಿ ನೋಡ್ಕೊಂಡ್ಲಿ, ನೋಡ್ದಮ್ಮ ನೋಡ್ಕೋ, ಮಗಳ ಥರ ಇರಮ್ಮ ಅಂತ ಹೇಳಬೇಕು ಅತ್ತೆ ಅಲ್ವಾ? ಆ ಸೊಸೆಯನ್ನು ನೋಡುವಾಗ ಸೊಸೆ ಕೂಡ ಅತ್ತೆಯನ್ನು ತಾಯಿ ಥರ ನೋಡಬೇಕು. ಅದಲ್ಲದೆ ಶತ್ರುಗಳದ ಹಾವು ಮುಂಗ್ಸಿ ಥರ ನೋಡಿ ಹೊಟ್ಟೆ ಕಿಚ್ಚು ಪಟ್ಕೊಂಡು ಏನೇ ನಡಲಿ, ಮಗ ಅವ್ರ ಹತ್ರ ಮಾತಾಡಬಾರ್ದು, ಗಂಡ ಇವ್ರ ಹತ್ರ ಮಾತಾಡಬಾರ್ದು, ಈ ರೀತಿಯಾಗಿ ಹೊಟ್ಟೆ ಕಿಚ್ಚು ಪಡೋದ್ರಿಂದ ಏನು ಪ್ರಯೋಜನ ಅಲ್ವಾ? ಅನೇಕ ಕಡೆಗಳಲ್ಲಿ ಹೊಟ್ಟೆ ಕಿಚ್ಚಿನಿಂದ ತಮಗೆ ತಾವೇ ನಷ್ಟಪಟ್ಟು ಹೋಗ್ತಾರೆ.
ಇದನ್ನು ನಾವು ಆ ರೀತಿಯಾಗಿರೋದು ಬೇಡ. ದೇವರ ವಾಕ್ಯ ಹೇಳುತ್ತದೆ, ನೀವು ಶಾಂತ ಗುಣದಲ್ಲಾಗಿರಬೇಕು, ಸಹೋದರನು ಸ್ವಂತದವರನ್ನು ಅಂಗೀಕರಿಸಿಕೊಳ್ಳಬೇಕು. ದೇವರ ವಾಕ್ಯ ಅದಕ್ಕೆ ನಮಗೊಂದು ಸಲಹೆ ಕೊಡುತ್ತದೆ. ಮೊದಲ ಕೊರಿಂಥ 13:4, ಪ್ರೀತಿ ತಾಳ್ಮೆ ಉಳ್ಳದ್ದು, ಪ್ರೀತಿ ದಯೆ ತೋರಿಸುವುದು, ಪ್ರೀತಿಯು ಹೊಟ್ಟೆ ಕಿಚ್ಚು ಪಡುವುದಿಲ್ಲ, ಹೊಗಳಿಕೊಳ್ಳುವುದಿಲ್ಲ, ಹುಬ್ಬಿಕೊಳ್ಳುವುದಿಲ್ಲ. ನೋಡಿ, ಹೊಟ್ಟೆ ಕಿಚ್ಚಿಗೆ ಆ ಹೊಟ್ಟೆ ಕಿಚ್ಚು ತಣ್ಣಗಾಗಬೇಕಾದರೆ, ಹೊಟ್ಟೆ ಕಿಚ್ಚು ನಮ್ಮನ್ನು ಬಿಟ್ಟು ಹೋಗಬೇಕಾದ್ರೆ ನಾವೇನು ಮಾಡಬೇಕಂತೆ? ಪ್ರೀತಿ ಮಾಡಬೇಕಂತೆ. ಪ್ರೀತಿ ಮಾಡುವಾಗ ಆ ಹೊಟ್ಟೆ ಕಿಚ್ಚೆಲ್ಲ ತಾನಾಗೆ ಅದು ಆರಿ ಹೋಗ್ತದೆ. ಆಮೇನ್. ಇವತ್ತು ಯಾರ ಮೇಲಾದರೂ, ಸಹೋದರರ ಮೇಲೆ, ಸ್ನೇಹಿತರ ಮೇಲೆ, ಆಫೀಸಲ್ಲಿ ಕೆಲಸ ಮಾಡೋರ ಮೇಲೆ, ಅಕ್ಕಪಕ್ಕದವ್ರ ಮೇಲೆ ನಿಮಗೆ ಹೊಟ್ಟೆ ಕಿಚ್ಚಿದ್ರೆ ಏಸಪ್ಪ ಹತ್ರ ಕೇಳೋಣ, ದೇವರೇ ನಾನು ಅವನ್ನ ಪ್ರೀತಿ ಮಾಡೋದಕ್ಕೆ ನಮಗೆ ಸಹಾಯ ಮಾಡಿಕೊಡಿ. ಯಾಕೆಂದರೆ ದೇವರ ವಾಕ್ಯ ಹೇಳ್ತದೆ, ಪ್ರೀತಿಯು ಹೊಟ್ಟೆ ಕಿಚ್ಚು ಪಡುವುದಿಲ್ಲ. ಆಮೇನ್. ದೇವರಿಗೆ ಸ್ತೋತ್ರ. ಪ್ರೀತಿಯು ಹೊಟ್ಟೆ ಕಿಚ್ಚು ಪಡುವುದಿಲ್ಲ. ಅದನ್ನು ಅದೇನಾಗ್ತದೆ ಅಂದರೆ ಅದು ತೆಗೀತದೆ, ಅದು ಶಾಂತಗೊಳಿಸ್ತದೆ, ಅದು ಸಮಾಧಾನಗೊಳಿಸ್ತದೆ, ಅದೆಲ್ಲವನ್ನೂ ಸಹಾಯ ಮಾಡ್ತದೆ. ಅದು ನಾನು ಹೇಳಲಿಕ್ಕೆ ಇಷ್ಟಪಡೋದು ಇಷ್ಟೇ ಪ್ರಿಯ ದೇವಜನವೇ, ಹೊಟ್ಟೆ ಕಿಚ್ಚು ನಮ್ಮನ್ನು ಸುಡ್ತದೆ. ಅವು ನಮ್ಮಲ್ಲಿ ವೈರಾಗ್ಯ ಇರಬೇಕು, ಛಲ ಇರಬೇಕು, ಭಕ್ತಿ ಇರಬೇಕು, ಪ್ರೀತಿ ಇರಬೇಕು, ಸಮಾನತೆ ಇರಬೇಕು, ಸಂತೃಪ್ತಿ ಇರಬೇಕು. ಆದರೆ ಹೊಟ್ಟೆ ಕಿಚ್ಚು ನಮ್ಮಲ್ಲಿ ಇರಬಾರ್ದು. ಆದ್ದರಿಂದ ಹೊಟ್ಟೆ ಕಿಚ್ಚು ಯಾಕೆ ಬೇಕು? ನಮಗೆ ಒಳ್ಳೆಯದಲ್ಲ ಅದು. ಅದು ಆರೋಗ್ಯಕ್ಕೆ ಒಳ್ಳೆಯದಾಗಿದ್ದರೆ ಬೈಬಲ್ ಹೇಳ್ತದೆ ಅದು ಕ್ಷಯರೋಗ ಇದ್ದ ಹಾಗೆ ಅಂತ. ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ತದೆ. ಅದು ನಮ್ಮನ್ನು ನರಕಕ್ಕೆ ಕರ್ಕೊಂಡು ಹೋಗ್ತದೆ ಅಂತ ಹೇಳ್ತದೆ. ಆದ್ದರಿಂದ ಅದನ್ನು ಬಿಟ್ಟು ಬಿಡೋಣ. ಅಂಥದ್ದು ಇಲ್ಲದೆ ಪ್ರೀತಿಯು ಹೊಟ್ಟೆ ಕಿಚ್ಚು ಪಡುವುದಿಲ್ಲ. ಹಾಗಾದರೆ ನಾವು ಪ್ರೀತಿ ಮಾಡೋಣ, ದೈವಾಶೀರ್ವಾದ ನಾವು ಹೊಂದಿಕೊಳ್ಳೋಣ. ನೋಡಿ, ಹೊಟ್ಟೆ ಕಿಚ್ಚು ಪಟ್ಟ ಸೌಲನು ಬಿದ್ದ, ದಾವೀದನು ಆಶೀರ್ವದಿಸಲ್ಪಟ್ಟ ಅಲ್ವಾ? ಯೋಸೇಪನು ಮೇಲಕ್ಕೆ ಬಂದ, ತಮ್ಮಂದಿರು ಅವನ ಮುಂದೆ ಕಾಲಿಗೆ ಬೀಳಕ್ಕೆ ಆಯಿತು. ಅದು ಹೊಟ್ಟೆ ಕಿಚ್ಚು ಪಟ್ಟವರು ಹಾಗೇನೆ. ಹೊಟ್ಟೆ ಕಿಚ್ಚು ಪಡುವುದರಿಂದ ಕೆಳಗೆ ಬೀಳ್ತಾರೆ, ಮೇಲಕ್ಕೆ ಬರೋದಿಲ್ಲ. ಈ ದಿನ ಬೇರೆಯವರ ಅಂದ ನೋಡಿ, ಆಸ್ತಿ ನೋಡಿ, ಐಶ್ವರ್ಯ ನೋಡಿ, ಬೆಳವಣಿಗೆ ನೋಡಿ, ಅವರ ಜೀವಿತಗಳನ್ನು ನೋಡಿ ಹೊಟ್ಟೆ ಕಿಚ್ಚು ಪಡಬೇಡ್ರಿ. ಪ್ರೀತಿ ಮಾಡ್ರಿ, ಅವರಿಗೆ ಸಿಗಬೇಕಾದ ಆಶೀರ್ವಾದ ನಿಮಗೆ ಸಿಗ್ತದೆ. ಕರ್ತನು ನಿಮ್ಮನ್ನು ಅನುಗ್ರಹಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಉನ್ನತರಲ್ಲಿ ಮಹೋನ್ನತನು, ಪರಿಶುದ್ಧನು, ದೇವಾದಿ ದೇವನಾಗಿರುವ ಕರ್ತ, ಈ ದಿನ ನಮ್ಮನ್ನೇ ನಿನ್ನ ಕರುಣೆಯ ಕರಕ್ಕೆ ಒಪ್ಪಿಸಿಕೊಡುತ್ತಾ ಇದ್ದೇವೆ. ಆಶ್ಚರ್ಯಗಳನ್ನು ಮಾಡಲಿಕ್ಕೆ ಶಕ್ತನು, ಅದ್ಭುತಗಳನ್ನು ಮಾಡಲಿಕ್ಕೆ ಶಕ್ತನು, ಸಹಾಯ ಮಾಡಲಿಕ್ಕೆ ಶಕ್ತನಾಗಿರುವ ನಜರೇತಿನ ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ನಾಮದಲ್ಲಿ ಪ್ರಾರ್ಥಿಸ್ತೇವೆ. ದೇವರೇ, ಹೊಟ್ಟೆ ಕಿಚ್ಚು ಪಡುವುದರಿಂದ ನಮ್ಮ ಆಶೀರ್ವಾದಗಳನ್ನು ನಾವೇ ಸುಟ್ಕೊಳ್ತೀವಿ, ನಮ್ಮ ಆರೋಗ್ಯವನ್ನು ನಾವೇ ಸುಟ್ಕೊಳ್ತೀವಿ, ನಮ್ಮ ಅಭಿಷೇಕವನ್ನು ನಾವೇ ಸುಟ್ಕೊಳ್ತೀವಿ. ಸೌಲನು ಆತನ ಅಭಿಷೇಕವನ್ನು ತಾನೇ ಸುಟ್ಕೊಂಡ, ಅವಾಗ ಯೋಸೇಫನ ಸಹೋದರರು ತಮ್ಮ ಆಶೀರ್ವಾದಗಳನ್ನು ತಾವೇ ಕಳ್ಕೊಂಡ್ರು. ಇವತ್ತು ಕಾಯೇನನು ತಪ್ಪ ತನ್ನ ಸಹೋದರನ ಮೇಲೆ ಕೋಪಪಟ್ಟು, ದ್ವೇಷಪಟ್ಟು, ಹೊಟ್ಟೆ ಕಿಚ್ಚುಪಟ್ಟು ತನ್ನ ಆಶೀರ್ವಾದನ ಕಳ್ಕೊಂಡ ದೇವರೇ. ಆದರೆ ಹೊಟ್ಟೆ ಕಿಚ್ಚಿಗೆ ಒಳಗಾದವರು, ಅಂದರೆ ಅದಕ್ಕೆ ವಿರುದ್ಧವಾಗಿರುವಂಥ ವ್ಯಕ್ತಿಗಳು ಹೊಟ್ಟೆ ಕಿಚ್ಚು ಪಡದೆ ನನ್ನ ಸಹೋದರರೆಂದು ತಿಳಿದು ದ್ವೇಷ ಮಾಡದೆ ಅಪ್ಪ ದೇವರು ಯೋಸೇಫನು ಹೇಗೆ ಅವರನ್ನ ಪ್ರೀತಿ ಮಾಡಿದನು. ಕತನೆ ಯೋಸೇಫನು ಯಾಕೋಬನು ಕೂಡ ಒಬ್ಬನೊಬ್ಬರು ಪ್ರೀತಿ ಮಾಡಿಕೊಂಡ್ರು. ಆದ್ದರಿಂದ ನಾವು ಕೂಡ ಪ್ರೀತಿಯು ಹೊಟ್ಟೆ ಕಿಚ್ಚು ಪಡುವುದಿಲ್ಲ ಎಂದು ನಿನ್ನ ವಾಕ್ಯ ಹೇಳ್ತಾ ಇದೆ. ಹೊಟ್ಟೆ ಕಿಚ್ಚು ಹೋಗಬೇಕಾದರೆ ಪ್ರೀತಿ ಮಾಡಬೇಕಪ್ಪ. ಖಂಡಿತ ಹಾಗೆ ಹೊಟ್ಟೆ ಕಿಚ್ಚು ಹೋಗ್ತದೆ ಮತ್ತು ನಾವು ಆಶೀರ್ವಾದ ಮಾಡಬಹುದು ಹೊಂದುತ್ತೇವೆ ಸ್ವಾಮಿ. ಈ ದಿನ ಹೊಟ್ಟೆ ಕಿಚ್ಚಿನಿಂದಿರುವಂಥ ಯಾವ ವ್ಯಕ್ತಿ ನಮ್ಮ ವಿರೋಧವಾಗಿದ್ದರೂ ಕೂಡ ಅವರನ್ನು ನೀನು ಮಾರ್ಪಡಿಸು, ರೂಪಾಂತರಪಡಿಸು ದೇವರೇ. ಈ ದಿನದ ಪ್ರಯಾಣ, ಕೆಲಸ ಕಾರ್ಯ, ಕುಟುಂಬದಲ್ಲಿರುವ ಒತ್ತಡಗಳು, ರೋಗಗಳು, ಸಮಸ್ಯೆಗಳು, ಕಣ್ಣೀರು, ವೇದನೆಗಳು ಯೇಸುವಿನ ನಾಮದಲ್ಲಿ ಲಯವಾಗಲಿಯಪ್ಪ. ನಿನ್ನ ಅನುಗ್ರಹ ಆಶೀರ್ವಾದವು ನಮ್ಮ ನಮ್ಮ ಕುಟುಂಬಗಳ ಮೇಲೆ ನಿರಂತರವಾಗಿರಲಿ. ನಿಮ್ಮನ್ನು ನಂಬಿ ಬಂದಿರುವಂಥ ನಮ್ಮ ಮೇಲೆ ನಿನ್ನ ಕೃಪಾಶೀರ್ವಾದಗಳು ನಿರಂತರವಾಗಿರಲಿ. ಪರಲೋಕದ ಅನುಗ್ರಹ ಆಶೀರ್ವಾದಗಳನ್ನು ಹೊಂದಿಕೊಳ್ಳುವಂತೆ, ಆರೋಗ್ಯ ಹೊಂದಿಕೊಳ್ಳುವಂತೆ, ಸಂತೃಪ್ತಿ ಹೊಂದಿಕೊಳ್ಳುವಂತೆ, ನಮ್ಮ ಜೀವಿತದಲ್ಲಿ ಪ್ರೀತಿಯು ಅಧಿಕವಾಗುವಂತೆ ನೀನು ಕಾರ್ಯ ಮಾಡೆಂದು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಪ್ರಾರ್ಥನೆಯನ್ನು ಕೇಳಿಸಿಕೊಂಡ ಕರ್ತನೇ, ನಿನ್ನ ಉನ್ನತವಾದ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಮಾಡುತ್ತಾ, ನಮ್ಮನ್ನೇ ನಿನ್ನ ಪ್ರೀತಿಯ ಕರುಣೆಯ ಕರಕ್ಕೆ ಒಪ್ಪಿಸಿಕೊಡುತ್ತಾ, ಅನುಗ್ರಹಿಸುವಾತನು ಆಶೀರ್ವದಿಸುವಾತನಾಗಿರುವ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.